ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕಾಯದೊಳು ಗುರುಲಿಂಗ ಜಂಗಮದ ಆಯತವ ಅರಿಯಲ್ಕೆ ಸುಲಭೋಪಾಯದಿಂದ ಎದುರಿಟ್ಟು ಬಾಹ್ಯ ಸ್ಥಳಕ್ಕೆ ಕುರುಹಾಗಿ ದಾಯದೋರಿ ಸಮಸ್ತ ಭಕ್ತನಿ ಕಾಯವನ್ನು ಪಾವನವು ಮಾಡಿದ ರಾಯ ಪೂರ್ವಾಚಾರ್ಯ ಸಂಗನ ಬಸವ ಶರಣು ಶರಣಾರ್ಥಿ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಅಪ್ಪ ಗುರು ಬಸವ ತಂದೆಯ ಪಾದಾರವಿಂದಗಳಲ್ಲಿ ಪಡಮಟ್ಟು ಶ್ರೀ ಗುರು ಬಸವ ಮಹಾಮನೆಯ ಕರ್ತೃಗಳು ಹಾಗೂ ನಿಸರ್ಗ ಚಿಕಿತ್ಸೆಯ ವೈದ್ಯರು ಡಾಕ್ಟರ್ ಆದಂಥ ಪೂಜ್ಯ ಬಸವಾನಂದ ಅಪ್ಪಾಜಿಯವರ ಪಾದಾರವಿಂದಗಳಲ್ಲಿ ಪಡಮಟ್ಟು ಜಗತ್ತಿನ ಎಲ್ಲ ದಾರ್ಶನಿಕರನ್ನ ಮತ್ತು ಮಹಾತ್ಮರನ್ನ ನೆನೆಯುತ್ತಾ ಚಿಂತನವನ್ನ ನಡೆಸ್ತಾ ಇದ್ದೇನೆ. ಮನುಷ್ಯನಿಗೆ ಅನ್ನ, ಅರಿವೆ ಮತ್ತು ಇರಲಿಕ್ಕೆ ಒಂದು ನೆಲೆ, ಇವಿಷ್ಟು ಇದ್ರೆ ಅವನ ಒಂದು ಇರುವಿಕೆ, ಅವನ ಒಂದು ಜೀವನ ಸ್ವರ್ಗಕ್ಕೆ ಸಮ ಅಂತ ಹೇಳ್ತಾರೆ. ಅದೇ ಅವನ ಮನಸ್ಸಿನಲ್ಲಿ ಸ್ವರ್ಗವನ್ನು ಕಾಣ್ತಾನೆ ಅಂತೇಳಿ ಸರ್ವಜ್ಞ ಮೂರ್ತಿಗಳು ಹಾಗೂ ಎಲ್ಲರೂ ಅದೇ ಥರ ಹೇಳ್ತಾರೆ. ಅದನ್ನ ದೊರಕಿಸಿಕೊಳ್ಳಿಕ್ಕೆ ನಮ್ಮಲ್ಲಿ ಒಳ್ಳೆಯ ಮಾರ್ಗನೂ ಇದೆ, ದುಷ್ಟ ಮಾರ್ಗನೂ ಇದೆ. ಒಳ್ಳೆಯ ಮಾರ್ಗದಿಂದ ಸಂಪಾದಿಸಿ ಒಳ್ಳೆಯರ ಒಳ್ಳೆಯವರಾಗಬೇಕು ಅನ್ನೋದೇ ಈ ಒಂದು ಆತ್ಮಜ್ಞಾನದ ತಿರುವು, ಆತ್ಮಜ್ಞಾನದ ತಿರುಳು. ಆದರೆ ಈಗ ಮನಯೇವ ಮನುಷ್ಯಾನಾಂ ಬಂಧ ಮೋಕ್ಷ ಕಾರಣಯೋ ಅನ್ನೋ ಹಾಗೆ ಮನುಷ್ಯನ ಬಂಧನಕ್ಕೂ ಮತ್ತು ಬಿಡುಗಡೆಗೂ ಮನಸ್ಸೇ ಕಾರಣ ಆಗ್ತಾ ಇದೆ. ಆ ಮನಸ್ಸನ್ನ ನಿಯಂತ್ರಣದಲ್ಲಿಟ್ಟುಕೊಳ್ಳೋದೇ ಆತ್ಮಜ್ಞಾನ. ಆ ಆತ್ಮಜ್ಞಾನ ಎಲ್ಲೂ ಬೇರೆ ಕಡೆ ಹುಡುಕಿದ್ರೆ ಸಿಗೋದಿಲ್ಲ. ಅದರ ಅದರ ಹೆಸರೇ ಆತ್ಮಜ್ಞಾನ. ಅದು ಆತ್ಮದೊಳಗೇನೆ ಇದೆ. ನಮ್ಮ ಆತ್ಮದೊಳಗೇನೆ ನಾವು ಹುಡುಕ್ಬೇಕಾಗ್ತದ. ಹೊರಗ ಹೋಗಿ ಹುಡುಕಿದ್ರೆ ಅದು ಸಿಗೋದಿಲ್ಲ. ತೀರ್ಥಕ್ಷೇತ್ರಗಳನ್ನು ಅಡ್ಡಾಡಿದ್ರು ಸಿಗೋದಿಲ್ಲ. ಸಾಂಸ್ಕೃತಿಕವಾಗಿ ಪ್ರವಾಸವನ್ನು ಮಾಡೋದ್ರಿಂದ ಆ ಜ್ಞಾನ ಬರ್ತದ. ನಾಡಿನ ತುಂಬೆಲ್ಲ ಪ್ರವಾಸವನ್ನು ಮಾಡಿದರೆ ಅಲ್ಲಿಯ ಒಂದು ಸಂಸ್ಕೃತಿ ನಮಗ್ ತಿಳಿತದ, ನಾವು ನಮ್ಮ ಸಂಸ್ಕೃತಿಯನ್ನು ಅವರಿಗೆ ತಿಳಿಸುವಂತ ವ್ಯವಸ್ಥೆ ಆಗ್ಬೋದೇ ವಿನಃ ಆತ್ಮಜ್ಞಾನ ಸಿಗೋದಿಲ್ಲ. ಆತ್ಮಜ್ಞಾನ ಸಿಗಬೇಕು ಅಂತಂದ್ರೆ ಶರಣರ ಸಂಘದಲ್ಲಿರಬೇಕು, ಮಹಾತ್ಮರ ಸಂಘದಲ್ಲಿರಬೇಕು. ಮಹಾತ್ಮರ ಶರಣರ ನುಡಿ ಮುತ್ತುಗಳನ್ನ ನಾವು ಕೇಳಿಕೊಂಡು ಅದರಂತೆ ನಡಿಬೇಕು. ಅದರಂತೆ ನಡೆದಾಗ ನಮ್ಮಲ್ಲಿ ಆತ್ಮಜ್ಞಾನ ಬರ್ತದ ಅನ್ನೋದಕ್ಕೆ ನಾವೇನ್ ಮಾಡ್ತಾ ಇದ್ದೇವೆ ಅನ್ನೋದನ್ನ ವಿಚಾರ ಮಾಡೋದು ಮನುಷ್ಯನ ಧರ್ಮ ಆಗಿದೆ. ಆ ಧರ್ಮವನ್ನ ನಾವು ಬೇರೆ ಕಡೆ ಸಿಗುವ ಕಡೆ ಬಿಟ್ಟು ಬೇರೆ ಕಡೆನೇ ನಾವು ಹುಡುಕ್ತಾ ಇದ್ದೇವೆ. ನಮಗೆ ಸಿಗಬೇಕಾದ ಸ್ಥಳವ ಗೊತ್ತಿದೆ, ಆದರೂ ಲೋಕದ ಡಂಬಾಚಾರಕ್ಕಾಗಿ, ಮನಸ್ಸಿನ ಒಂದು ಡಂಬಾಚಾರಕ್ಕಾಗಿ ನಾವು ಸಿಕ್ಕ ಸಿಕ್ಕ ಕಡೆ ಹುಡುಕ್ತಾ ಇದ್ದೇವೆ. ಅಂಥ ಒಂದು ಪದ್ಧತಿಯನ್ನ ಅದು ಮನುಷ್ಯನನ್ನ ಅಧಪತನಕ್ಕೆ ಕಾರಣ ಆಗ್ತಾ ಇದೆ. ಆ ಅಧಪತನವನ್ನ ತಪ್ಪಿಸಬೇಕಾದ್ರೆ ನಾವು ಸತತ ಸತತವಾಗಿ ನಿಧಿ ಧ್ಯಾಸನದಲ್ಲಿ ಇರಬೇಕು ಅಂತ ಹೇಳ್ತಾರೆ ಮಹಾತ್ಮರು.
ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲತತ್ವಂ, ನಿಶ್ಚಲತತ್ವೇ ಜೀವನ್ ಮುಕ್ತಿ ಅಂತ ಹೇಳ್ತಾರೆ. ಆ ಸತ್ಸಂಗದಲ್ಲಿ ಇರಬೇಕು. ಸತ್ಸಂಗ ಅಂದ್ರ ನಮ್ಮನ್ನ ದಡ ಸೇರಿಸ್ತದ. ಈ ಹೊಳೆಯನ್ನು ದಾಟಬೇಕಾದ್ರೆ, ಸಂಸಾರ ಅನ್ನುವಂತ ಈ ಹೊಳೆಯನ್ನು ದಾಟಬೇಕಾದ್ರೆ, ಆ ದಡವನ್ನು ಮುಟ್ಟಬೇಕಾದ್ರೆ ನಮಗೆ ಸತ್ಸಂಗ ಬೇಕು. ಸತ್ಸಂಗದಿಂದಲೇ ನಾವು ಆ ಸತ್ಸಂಗ ಅನ್ನುವಂಥ ಒಂದು ಡೋಣಿಯಲ್ಲಿ ಒಂದು ನಾವು ನಮ್ಮನ್ನ ದಡ ಸೇರಿಸ್ಲಿಕ್ಕೆ ಅದು ಸಹಾಯ ಮಾಡುತ್ತದೆ. ಆ ಸತ್ಸಂಗ ಅನ್ನುವಂಥ ಒಂದು ಏನು ಜ್ಞಾನ ಇದೆಯಲ್ಲ, ಅದು ಪುಸ್ತಕದ ಜ್ಞಾನ ಇಲ್ಲ. ಅದು ನಮ್ಮ ಜೀವನದಲ್ಲಿ ಲೋಕದ ಪ್ರತಿಯೊಂದು ವಸ್ತುಗಳು ನಮಗ ಅದನ್ನ ಹೇಳಿಕೊಡುವಂತ ವ್ಯವಸ್ಥೆಯನ್ನು ಮಾಡ್ತಾ ಇದೆ ಈ ಸಮಾಜ. ಅಂಥದ್ರಲ್ಲಿ ನಮಗೆ ಒಂದು ದೃಷ್ಟಾಂತದ ಪ್ರಕಾರ ಹೇಳಬೇಕು ಅಂತಂದ್ರೆ, ಒಬ್ರು ಋಷಿ ಮುನಿಗಳು ಒಂದು ಗಿಡದ ಬುಡಕ್ಕ ಕುಳಿತುಕೊಂಡು ಧ್ಯಾನಾಸಕ್ತರಾಗಿರ್ತಾರೆ. ಧ್ಯಾನಾಸಕ್ತರಾದಾಗ ಆ ಅವರ ಕುಂತ ಗಿಡದ ಮೇಲಿಂದ ಒಂದು ಒಂದು ಕಾಗೆ ಕುಂತು ಅವ್ರ ಮೇಲೆ ಆ ಹೊಲಸನ್ನ ಹೇಸಿಗೆಯನ್ನು ಮಾಡ್ತದ. ಅವಾಗ ಆ ಮುನಿಗಳು ಏನ್ ಮಾಡ್ತಾರೆ, ಅದು ತುಂಬಾ ಸಿಟ್ಟು ಬಂದ್ಬಿಡುತ್ತೆ. ಮೇಲೆ ಹಿಂಗೆ ಎತ್ತಿ ನೋಡಿದಾಗ ಆ ಕಾಗೆ ಸುಟ್ಟು ಭಸ್ಮ ಆಗ್ತದ. ಅವಾಗ ಈ ಋಷಿ ಮುನಿ ಋಷಿಗಳ ಮುನಿಗಳು ಏನಂತಾರೆ, ಹಾ ನನಗೆ ಆತ್ಮಜ್ಞಾನ ಆತು, ನಾನು ನೋಡಿದ ತಕ್ಷಣ ಕಾಗೆ ಸತ್ತು ಅಂತಂದ್ಮೇಲೆ ನನ್ನಂತ ಶಕ್ತಿಶಾಲಿ ಮನುಷ್ಯ ಅಥವಾ ಆ ಪರಮಾತ್ಮನ ಕಡೆ ನನ್ನ ಮನಸ್ಸು ಆಗಿದೆ ಅಂತ ತಿಳಿದು ವಿಚಾರ ಮಾಡಿ ಕುಳಿತಾಗ ಆ ಹೊಟ್ಟೆ ಕೇಳಬೇಕಲ್ಲ, ಅದು ಹಸಿವು ಆಗ್ತದ. ಹಸಿವಾದಾಗ ಒಂದಷ್ಟು ಭಿಕ್ಷಾನ್ನಗಳನ್ನ, ತೃಷೆ ಆದಾಗ ನೀರನ್ನ ಕುಡಿಯುವಂತ ಮನಸ್ಸಾಗ್ತದ. ಅವಾಗ ಅವರು ಒಂದು ಮನೆ ಮುಂದೆ ಹೋಗಿ ಅಲ್ಲಿ ಹೋಗಿ ಆ ಮನೆಗೆ ಆ ಮನೆಯ ಬಾಗಿಲದಲ್ಲಿ ನಿಂತು ಹೇಳ್ತಾರೆ, ಏನಾದರೂ ಸ್ವಲ್ಪ ಅನ್ನವನ್ನು ಕೊಡಿ ಕೊಡಿ ಅಂತ ಕೇಳ್ತಾರೆ. ಅವಾಗ ಆ ಮನೆಯ ಒಡತಿ ಏನಿರ್ತಾಳಲ್ಲ, ಆಕೆ ಅದನ್ನು ಕೇಳಿಸ್ಕೊತಾಳೆ. ಆಯ್ತು ಸ್ವಾಮಿ, ನಿಮಗೆ ತಂದು ಕೊಡ್ತೇನೆ ಅಂತ ಹೇಳಿ ಒಳಗೆ ಹೋಗ್ತಾಳೆ. ಇವ ಇವರು ತರ್ತೆ ತರ್ತಾರಂತೇಳಿ ಹಾದಿ ಕಾಕೊಂದು ಕುಂಡಿರ್ತಾರೋ. ಕುಂಡ್ರಂತ್ಲೆ ಮತ್ತೂ ಕರಿಗುಡ್ದು ಅವ್ರು ಇನ್ನೂ ಬರೋದಿಲ್ಲ. ಬರ್ದಾಗಂತಲೇ ಅವಾಗ ಮತ್ತೊಮ್ಮೆ ಏನಾದರೂ ಕೊಡಿ, ಒಂದ್ ಸ್ವಲ್ಪ ಏನಾದರೂ ಕೊಡಿ ಅಂತ ಬಾ ಕೇಳಿದಾಗ ಆ ಹೆಣ್ಮಗಳು ಹೇಳ್ತಾಳೆ, ಆಯ್ತು ತಗೊಂಡ್ ಬರ್ತಾ ಇದ್ದೀನಿ, ತಗೊಂಡ್ ಬರ್ತಾನೆ. ಇದೇ ತರ ಒಂದು ಹತ್ತು ಹದಿನೈದು ನಿಮಿಷ, ಒಂದು ಅರ್ಧ ತಾಸ್ ಇದೇ ತರ ಅವ್ರು ನಡೆದ ನಡೆಸಿದಾಗ ಆ ಋಷಿಮುನಿಗೆ ತುಂಬಾ ಕೋಪ ಬರುತ್ತೆ, ತುಂಬಾ ಸಿಟ್ಟು ಬರುತ್ತೆ. ಸಿಟ್ಟು ಬಂದಾಗ ಆ ಹೆಣ್ಮಗಳನ್ನ ಕೆಟ್ಟ ದೃಷ್ಟಿ, ಕೆಟ್ಟ ಕಣ್ಣುಗಳಿಂದ, ಸಿಟ್ಟಿನ ಕಣ್ಣುಗಳಿಂದ ನೋಡ್ತಾರೆ. ಆವಾಗ ಆ ಹೆಣ್ಮಗಳು ಹೇಳ್ತಾಳೆ, ನೀವು ಎಷ್ಟೇ ಕೆಟ್ಟ ಕಣ್ಣಿನಿಂದ ನೋಡಿದ್ರೂ ಸುಟ್ಟು ಬೀಳಲಿಕ್ಕೆ ನಾನೇನು ಕಾಗೆ ಅಲ್ಲ ಅಂತ ಹೇಳ್ತಾಳೆ. ಅದೇ ನಾ ಎಲ್ಲೋ ಒಂದು ಗುಡ್ಡದೊಳಗೆ ಕುಂತ್ಕೊಂಡು ನಾನು ನೋಡಿದ್ದು ಈ ತಾಯಿಗೆ ಹೆಂಗ್ ಗೊತ್ತಾತು, ಈ ಹೆಣ್ಮಗಳಿಗೆ ಹೆಂಗ್ ಗೊತ್ತಾತು ಅಂದಾಗ ಅವರ ಒಂದು ಮನೆಯ ಒಂದು ಸತ್ಸಂಗದಿಂದ ಆ ಹೆಣ್ಣು ಮಕ್ಕಳಿಗೆ, ಆ ಹೆಣ್ಮಗಳಿಗೆ ಅವರು ಮಾಡಿದ ಜ್ಞಾನ, ಅದು ಆ, ಮಾಡಿದ ಕೆಲಸಗಳೇನದಾವಲ್ಲ ಅವು ಕೈಗೂಡ್ತಾವು. ಅದೆಲ್ಲೋ ಕುಂತ್ಕೊಂಡು ನೋಡಿದಂತ ಒಬ್ಬ ಋಷಿ ಮಾಡಿದಂತ ಒಂದು ಕಾರ್ಯವನ್ನ ಇಲ್ಲಿ ಒಂದು ಮನೆಯಲ್ಲಿ, ಅಡಿಗೆ ಮನೆಯಲ್ಲಿ ಕುಂತ್ಕೊಂಡಂತ ಒಂದು ಹೆಣ್ಮಗಳು ಹೇಳ್ತಾಳಂತಂದ್ರೆ ಅದು ಸತ್ಸಂಗದಿಂದ, ಆತ್ಮಜ್ಞಾನದಿಂದ. ಅವಾಗ ಮತ್ತಷ್ಟು ಬಂದು ಆ ಋಷಿ ಹೇಳ್ತಾನೆ, ಅಮ್ಮ ನೀನು ನಾ ಅದನ್ನ ಮಾ ಕಾಗೆ ಸುಟ್ಟದ್ದು ನಿನಗೆ ಹೆಂಗ್ ಗೊತ್ತಾತು ಅಂತಂದಾಗ ಅವಾಗ ಆ ಹೆಣ್ಮಗಳು ಹೇಳ್ತಾಳೆ, ನಾನು ಮುಂಜಾನಿಂತ್ರ ನಮ್ಮ ಅತ್ತೆ ಮಾವನ ಸೇವೆ ಮಾಡ್ತೀನಿ, ಆಮೇಲೆ ಮನೆಯ ಎಲ್ಲ ಒಂದು ಪ್ರತಿಯೊಂದನ್ನು ವ್ಯವಸ್ಥೆ ಮಾಡ್ತೇನೆ, ಆಮೇಲೆ ಆ ಮಕ್ಕಳ ವ್ಯವಸ್ಥೆ ಮಾಡ್ತೇನೆ, ಆಮೇಲೆ ನನ್ನ ಗಂಡ ಬರ್ತಾನೆ, ನನ್ನ ಗಂಡದ ಗಂಡನ ವ್ಯವಸ್ಥೆ ಮಾಡ್ತೀನಿ, ಅದನ್ನು ಬಿಟ್ಟು ನಾನು ಬೇರೆ ಏನು ಮಾಡೋದಿಲ್ಲ. ಅದೇ ಒಂದು ನನ್ನ ಆತ್ಮಜ್ಞಾನ, ಅದೇ ಒಂದು ನನ್ನ ಸತ್ಸಂಗ ಅನ್ನುವಂಥ ವಿಷಯವನ್ನ ಅವರು ತಿಳಿಸ್ತಾರೆ. ಆದ್ರೆ ಅದು ಹೇಗೆ ಮಾಡ್ತೀಯಮ್ಮ ಅಂತ ಅವನು ಕೇಳಿದಾಗ, ನಾನು ಕಸವನ್ನ, ಮನೆಯ ಕಸವನ್ನ ಹೊಡಿ ಹೊಡೆದಾಗ ಆ ಕಸಬರಿಗೆ ಎಷ್ಟು ಸಲ ಇದಾಗ್ತದಲ್ಲ ಅಷ್ಟು ಸಲ ನಾನು ಮನಸ್ಸಿನಲ್ಲಿ ಬಸವ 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 ಅಂತ ಕಸ ಹೊಡಿತಿರ್ತೇನೆ, ಓಂ ನಮಃ ಶಿವಾಯ ಅಂತೇಳಿ ಕಸ ಹೊಡಿತಿರ್ತೇನೆ. ರೊಟ್ಟಿ ಮಾಡ್ತಿರ್ತೇನಲ್ಲ ಅವಾಗ ಓಂ ನಮಃ ಶಿವಾಯ ಅಂತ ರೊಟ್ಟಿ ಮಾಡ್ತಿರ್ತೇನೆ. ಸ್ನಾನ ಮಾಡ್ತಿರುವಾಗ ಎಷ್ಟ್ ಸಲ ನಾನು ನೀರನ್ನ ಹಾಕೋತೇನೆ ಅಷ್ಟ್ ಸಲ ನಾನು ಬಸವ ಬಸವ ಶಿವ ಶಿವ ಅನ್ಕೊಂತ ಒಂದು ಮನೆಯ ಕೆಲಸವನ್ನು ಮಾಡ್ತೀನಿ. ಆಮೇಲೆ ಪ್ರತಿಯೊಂದು ಉಸಿರಿನ ಜೊತೆ ಉಸಿರು ಎಷ್ಟು ಸಲ ನಾವು ತಗೋತೇವಲ್ಲ ಅಷ್ಟು ಸಲ ನಾವು ಓಂ ನಮಃ ಶಿವಾಯ ಅನ್ನುವಂಥ ಒಂದು ಮಂತ್ರವನ್ನ ನಾನು ಪಠಣ ಮಾಡುತ್ತಾ ಬೇರೆ ಯಾವುದೂ ಹೊರಗಿನ ವಿಷಯವನ್ನು ನಾನು ತಲೆಯಲ್ಲಿ ಹಾಕೊಳ್ಳೋದಿಲ್ಲ. ಹೊರಗಿನ ವಿಷಯವನ್ನು ತಲೆಯಲ್ಲಿ ಹಾಕೊಳ್ಳಿಕ್ಕೆ ಪರಮಾತ್ಮ ಮೇಲಿದ್ದಾನೆ, ನಾವ್ಯಾಕೆ ಅದನ್ನ ಹಾಕೋಬೇಕು ಅನ್ನುವಂಥ ಒಂದು ಪರಿಕಲ್ಪನೆಯನ್ನ ಅವರ ಮನಸ್ಸಿನಲ್ಲಿ ಮಾಡಿಕೊಂಡು ಆ ಒಂದು ಆತ್ಮಜ್ಞಾನ ಹೊಂದುವಂತ ಹೆಣ್ಮಕ್ಳು ಹಿಂದಿನ ಕಾಲದಲ್ಲಿ ಇದ್ರು, ಈಗೂ ಇದಾರ ಇದ್ದಾರೆ ಅನ್ನುವಂಥ ಒಂದು ಈ ಒಂದು ಕಥೆಯ ದೃಷ್ಟಾಂತದ ಮೂಲಕ ತಮಗೆಲ್ಲರಿಗೂ ತಿಳಿಸಿದ್ದೇನೆ. ಅಂತ ಒಂದು ಸತ್ಸಂಗದಲ್ಲಿ ನೀವು ಇದ್ದುಕೊಂಡು ನಿಮ್ಮ ಜೀವನವನ್ನು ಪಾವನ ಮಾಡ್ಕೋಬೇಕಂತ ಹೇಳಿ ತಮ್ಮಲ್ಲೇ ಕೇಳ್ಕೊಂಡು ನನಗೆ ಎರಡು ಮಾತುಗಳನ್ನು ಹೇಳಿ ಕೇಳಿದಂಥ ಪೂಜ್ಯ ಅಪ್ಪಾಜಿಯವರ ಪಾದಾರವಿಂದಲೇ ಪಡಮುಟ್ಟಿ ಶರಣ ಶರಣಾರ್ಥಿ.